ಬಿದರಮ್ಮ ದೇವಿ ಬಿದರಮ್ಮ, ಬಿದರಮ್ಮ ದೇವಿ ಬಿದರಮ್ಮ, ವರವ ಕೊಡೆ ಬಿದರಮ್ಮ, ವರವ ಕೊಡೆ, ವರವ ಕೊಡೆ ಬಿದರಮ್ಮ, ವರವ ಕೊಡೆ. ಒಲವಿರದ ನೀ ನನಗೆ ವರ ನೀಡೆ ಸಲಹದಿರೆ, ನಿನ್ನಾಣೆ ನಾ ನಿನ್ನ ಪಾದ ಬಿಡೆ, ನಿನ್ನ ಪಾದ ಬಿಡೆ. ವರವ ಕೊಡೆ ಬಿದರಮ್ಮ, ವರವ ಕೊಡೆ, ವರವ ಕೊಡೆ ಬಿದರಮ್ಮ, ವರವ ಕೊಡೆ. ಕುಂಕುಮವು ಹರಿಶಿಣವು ಹೊಳೆವಂತ ಕರಿಮಣಿಯು, ಕುಂಕುಮವು ಹರಿಶಿಣವು ಹೊಳೆವಂತ ಕರಿಮಣಿಯು, ಸ್ಥಿರವಾಗಿ ಇರುವಂತೆ ವರವ ಕೊಡೆ, ವರವ ಕೊಡೆ. ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ, ವರವ ಕೊಡೆ ಬಿದರಮ್ಮ, ವರವ ಕೊಡೆ, ವರವ ಕೊಡೆ ಬಿದರಮ್ಮ, ವರವ ಕೊಡೆ. ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ, ವರವ ಕೊಡೆ ಬಿದರಮ್ಮ, ವರವ ಕೊಡೆ. ಬಾಗಿಲಲ್ಲಿ ತೋರಣ ಮದುವೆ ಮುಂಜಿ ನಾಮಕರಣ, ಬಾಗಿಲಲ್ಲಿ ತೋರಣ ಮದುವೆ ಮುಂಜಿ ನಾಮಕರಣ, ಯಾವಾಗಲೂ ಆಗುವಂತೆ ವರವ ಕೊಡೆ. ನಿನ್ನಾಣೆ ನಾ ನಿನ್ನ ಪಾದ ಬಿಡೆ, ನಿನ್ನ ಪಾದ ಬಿಡೆ, ವರವ ಕೊಡೆ ಬಿದರಮ್ಮ, ವರವ ಕೊಡೆ. ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ, ವರವ ಕೊಡೆ ಬಿದರಮ್ಮ, ವರವ ಕೊಡೆ. ಹೆಸರುಳ್ಳ ಮನೆ ಕಟ್ಟಿ ಹಸುಕರು ಸಾಲು ಕಟ್ಟಿ, ಹೆಸರುಳ್ಳ ಮನೆ ಕಟ್ಟಿ ಹಸುಕರು ಸಾಲು ಕಟ್ಟಿ, ವಂಶವೃದ್ಧಿಯಾಗುವಂತೆ ವರವ ಕೊಡೆ, ವರವ ಕೊಡೆ. ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ, ವರವ ಕೊಡೆ ಬಿದರಮ್ಮ, ವರವ ಕೊಡೆ. ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ, ವರವ ಕೊಡೆ ಬಿದರಮ್ಮ, ವರವ ಕೊಡೆ. ಮನೆಯಲ್ಲಿ ಹರುಷ ಕೊಟ್ಟು ಮನದಲ್ಲಿ ಶಾಂತಿ ಕೊಟ್ಟು, ಮನೆಯಲ್ಲಿ ಹರುಷ ಕೊಟ್ಟು ಮನದಲ್ಲಿ ಶಾಂತಿ ಕೊಟ್ಟು, ಭಕ್ತಿ ಹೃದಯ ತುಂಬುವಂತೆ ವರವ ಕೊಡೆ, ವರವ ಕೊಡೆ. ನಿನ್ನಾಣೆ ನಾ ನಿನ್ನ ಪಾದ ಬಿಡೆ, ನಿನ್ನ ಪಾದ ಬಿಡೆ, ವರವ ಕೊಡೆ ಬಿದರಮ್ಮ, ವರವ ಕೊಡೆ.
ವರವ ಕೊಡೆ ಬಿದಿರಮ್ಮ ವರವ ಕೊಡೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ, ವರವ ಕೊಡೆ ಬಿದಿರಮ್ಮ ವರವ ಕೊಡೆ, ವರವ ಕೊಡೆ ಬಿದಿರಮ್ಮ ವರವ ಕೊಡೆ. ಬಿದರೆಗುಡಿ ದೇವಿಯ ಜಾತ್ರಾ ಮಹೋತ್ಸವ ಬಹು ವಿಧವಾದ ಉತ್ಸವ ಮೂರ್ತಿಗಳ ಮೆರವಣಿಗೆ. ತಾಲೂಕಿನ ಕಸಬಾ ಹೋಬಳಿಯ ಮತ್ತಿಹಳ್ಳಿ ಗ್ರಾಮ ವ್ಯಾಪ್ತಿಯ ಬಿದರೆಗುಡಿಯ ನಾಡದೇವತೆಯ ಸಿಡಿ ಉತ್ಸವವು ಬಹಳ ಅದ್ದೂರಿಯಾಗಿ ಭಾನುವಾರ ಮುಂಜಾನೆ ಸಾವಿರಾರು ಭಕ್ತರ ಮಧ್ಯೆ ನಡೆಯಿತು. ಕಸಬಾ ಹೋಬಳಿಯ ಬಿದರೆಗುಡಿ ಗ್ರಾಮದ 65 ಹಳ್ಳಿಗಳ 3000 ಸೀಮೆ ನಾಡದೇವತೆಯಾದ ಬಿದರಾಂಬಿಕಾ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಅಕ್ಕಪಕ್ಕದ ಗ್ರಾಮಗಳಾದ ಮತ್ತಿಹಳ್ಳಿ, ಮಡೇನೂರು, ಗೌಡನಕಟ್ಟೆಯಲ್ಲಿ ಉತ್ಸವ ಮೂರ್ತಿಗಳ ಮೆರವಣಿಗೆ ನಡೆಯಿತು. ದೇವಾಲಯದ ಧರ್ಮದರ್ಶಿಗಳು ಶಿವಕುಮಾರ್ ನೇತೃತ್ವದಲ್ಲಿ ಕರಿಕೆರೆ ಹಾಗೂ ಚಿಕ್ಕಬಿದರೆ ಗ್ರಾಮಗಳ ಗ್ರಾಮಸ್ಥರಿಂದ ಸಿಡಿ ಕಂಬಗಳನ್ನು ತಳಿರು ತೋರಣಗಳಿಂದ, ಹಣ್ಣು ಹಂಪಲುಗಳಿಂದ, ಆಟಿಕೆಗಳಿಂದ, ಸಿಹಿ ತಿಂಡಿಗಳಿಂದ ಶೃಂಗಾರ ಮಾಡಲಾಗಿತ್ತು. 70 ಅಡಿ ಹೆಚ್ಚು ಉದ್ದದ ಸಿಡಿ ಕಂಬಕ್ಕೆ ದೇವರ ಮಕ್ಕಳೆಂದು ಕರೆಯುವ ವ್ಯಕ್ತಿಯನ್ನು ದೈವಾನುಗ್ರಹದ ಮೂಲಕ ಕುಳ್ಳಿರಿಸಿ ಉತ್ಸವವು ಭಕ್ತಿ ಪರಾಕಾಷ್ಠೆಯಲ್ಲಿ ನಡೆಯಿತು. ಶ್ರೀ ಬಿದಿರಮ್ಮ ಜಾತ್ರೆಯ ಸಮಯದಲ್ಲಿ ಪುರಾತನ ಕಾಲದಿಂದಲೂ ಸಿಡಿ ಅನ್ನುವ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡು ಬಂದಿರುತ್ತಾರೆ. ಅದೇ ರೀತಿ ಈ ವರ್ಷವೂ ಚಿದಾನಂದ ಮತ್ತು ಶ್ವೇತಾರವರ ಮಗನಾದ ಚಂದನ್ ಸಿ ಅವರು ಶುಕ್ರವಾರದಿಂದ ರಾತ್ರಿ ಮತ್ತು ಭಾನುವಾರ ಸಂಜೆ ಸಿಡಿ ಮುಗಿಯುವವರೆಗೂ ಉಪವಾಸವಿದ್ದು ಸಿಡಿ ಆಡುತ್ತಾರೆ. ಚಂದನ್ ಅವರು ಈ ಸಲ ತಿಪಟೂರಿನ ಸ್ಟೆಲ್ಲಾ ಮೇರಿ ಶಾಲೆಯ 4ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುತ್ತಾರೆ. ಈ ಕಾರ್ಯವನ್ನು ಅವರ ತಂದೆ ತಾತ ಅವರು ಸಹ ಆಡಿರುತ್ತಾರೆ. ಈ ಸಂದರ್ಭದಲ್ಲಿ ಕೇರ ಸಂಘ ತಿಪಟೂರು ಘಟಕದ ಗೌರವಾಧ್ಯಕ್ಷರಾದ ಹಿರಿಯ ಪತ್ರಕರ್ತ ಡಾಕ್ಟರ್ ಭಾಸ್ಕರ್, ಸದಸ್ಯರಾದ ಚನ್ನವೀರಗೌಡರು, LIC agent Shashi ಹಾಗೂ ಮಿತ್ರರು ಪಾಲ್ಗೊಂಡು ದೇವಿಯ ಆಶೀರ್ವಾದ ಪಡೆದರು.
ಆಡು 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 ಆ ಹುಡುಗನ. ಇದೊಂದ್ ರೌಂಡ್ ರೌಂಡ್ ಇದೊಂದ್ ಸತಿ. ಆಡು ಆಡಪ್ಪ, ಹಿಂಗ ಆಡ್ಸು.
ಎಲ್ಲಾ ದೇವ್ರುಗಳ್ನು ಒಂದೊಂದ್ ತೇರ್ ಮೇಲೆ ಕುಂದಿರ್ಸ್ಕೊಂಡು ಎಳಿತಾರಾ?
ನಮ್ಮ ತೇರಿಗೆ ಮೂರು ದೇವ್ರನ್ನ ಕುಂಡಿಸ್ಕೊಂತೀವಿ ನಾವು.
ಹಾ.
ಅದೇ ನಮ್ಮೂರು ದೇವರು ಹಿಡೀರಿ ನೀಟಾಗಿ ಅದೊಂದ ಸರ್, ಅದೊಂದು ಹಿಡೀರಿ.
ಹಾ.